मेजर कंट्रीब्यूशन रघु का है, मेजर कंट्रीब्यूशन रघु का है।
ಪ್ರಿಯ ವೀಕ್ಷಕರೇ, ಬಾರ್ಬಡೋಸ್ನಲ್ಲಿ ಭಾರತ ತಂಡ T20 ವಿಶ್ವಕಪ್ ಎತ್ತಿ ಹಿಡಿಯುತ್ತಿದ್ದಂತೆ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿತ್ತು. ಕೋಟ್ಯಂತರ ಭಾರತೀಯರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿದು ಸಾರ್ಥಕತೆಯ ಭಾವನೆ ಮೂಡುವಂತೆ ಮಾಡಿತ್ತು. ಇತ್ತ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ದಿವಗಿಯಲ್ಲಿ ವಿಶೇಷ ಸಡಗರ ಸಂಭ್ರಮ ಮನೆ ಮಾಡಿತ್ತು. ದಿವಗಿಯ ಯುವಕನೊಬ್ಬ ವಿರಾಟ್, ರೋಹಿತ್, ಹಾರ್ದಿಕ್ ಮತ್ತಿತರ ದಿಗ್ಗಜ ಆಟಗಾರರ ಜೊತೆ ಇರುವ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಅಷ್ಟಕ್ಕೂ ಯಾರು ಈ ರಘು ಅಲಿಯಾಸ್ ರಾಘವೇಂದ್ರ ಎನ್ನುವ ನಿಮ್ಮ ಕುತೂಹಲಕ್ಕೆ ಇಲ್ಲಿದೆ ನೋಡಿ ಉತ್ತರ. ವೀಕ್ಷಕರೇ, ಹಸಿವು ಮತ್ತು ಸಾಧಿಸುವ ಹಂಬಲ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ರಾಘವೇಂದ್ರ ದಿವಗಿ ನೈಜ ಉದಾಹರಣೆಯಾಗಿದ್ದಾರೆ. ಹಣೆಯಲ್ಲಿ ಕುಂಕುಮ, ಸಾಧಾರಣ ವ್ಯಕ್ತಿಯಂತೆ ಕಾಣುತ್ತಿದ್ದ ಈ ವ್ಯಕ್ತಿ ನಮ್ಮ ಕನ್ನಡ ನಾಡಿನ ಅಸಾಮಾನ್ಯ ಪ್ರತಿಭೆ, ಕ್ರಿಕೆಟ್ ಜಗತ್ತು ಕಂಡ ಅಗ್ರಗಣ್ಯ ಥ್ರೋಡೌನ್ ತಜ್ಞ. ತಲೆಯ ಎತ್ತರಕ್ಕೆ ಪುಟಿದೆದ್ದು ಬರುವ ಎಸೆತಗಳನ್ನು ರೋಹಿತ್ ಶರ್ಮಾ ಲೀಲಾಜಾಲವಾಗಿ ಸಿಕ್ಸರ್ಗಟ್ಟುವುದು, ಭಯಾನಕ ಬೌನ್ಸರ್ಗಳಿಗೆ, ಶರವೇಗದ ಚೆಂಡುಗಳಿಗೆ ವಿರಾಟ್ ಕೊಹ್ಲಿ ಬಾರಿಸುವ ಒಂದೊಂದು ಹೊಡೆತಗಳಿಗೂ ಜನ ಜೈಕಾರ ಹಾಕುತ್ತಾರೆ ನಿಜ, ಅನುಮಾನವೇ ಬೇಡ. ಅದು ರೋಹಿತ್, ವಿರಾಟ್ರಂತಹ ಆಟಗಾರರ ಶಕ್ತಿ ಮತ್ತು ತಾಕತ್ತು. ಆ ಶಕ್ತಿ ಮತ್ತು ತಾಕತ್ತಿಗೆ ಪರಿಪೂರ್ಣತೆ ತಂದುಕೊಟ್ಟವನು ನಮ್ಮ ಕನ್ನಡಿಗ ರಾಘವೇಂದ್ರ. ಎಷ್ಟೋ ದಿನ ತುತ್ತು ಅನ್ನಕ್ಕಾಗಿ ಪರಿದಾಡಿದ ಮಹಾನುಭಾವ. ಎಷ್ಟೆಷ್ಟೋ ದಿಗ್ಗಜರ ಪರಿಚಯವಿದ್ದರೂ ಎಂತಹ ಕಷ್ಟ ಸಂದರ್ಭದಲ್ಲೂ ಯಾರಲ್ಲೂ ಸಹಾಯಕ್ಕಾಗಿ ಕೈಚಾಚದ ಸ್ವಾಭಿಮಾನಿ ಈತ. 13 ವರ್ಷಗಳ ಕಾಲ ಭಾರತ ತಂಡಕ್ಕಾಗಿ ರಕ್ತವನ್ನು ಬಸಿದವರು ಯಾರಾದರೂ ಇದ್ದರೆ ಅದು ನಮ್ಮ ಹೆಮ್ಮೆಯ ರಾಘವೇಂದ್ರ ಎಂದರೆ ಅತಿಶಯೋಕ್ತಿಯಾಗಲಾರದು. ಇವರ ಅಸಾಮಾನ್ಯ ಪ್ರತಿಭೆಯನ್ನು ನೋಡಿ ಅದೆಷ್ಟೋ ದೇಶಗಳು ತಮ್ಮ ಆಟಗಾರರಿಗೆ ತರಬೇತಿ ನೀಡಲು ಆಹ್ವಾನಿಸಿದರೂ ನಯವಾಗಿ ಅದನ್ನು ತಿರಸ್ಕರಿಸಿ ಅದಮ್ಯ ದೇಶಭಕ್ತಿಯೊಂದಿಗೆ ಭಾರತ ತಂಡದೊಂದಿಗೆ ತನ್ನ ಕಾರ್ಯವನ್ನು ಮುಂದುವರಿಸಿದ ಮಹಾನುಭಾವ. ಯಾರ ದುಡ್ಡಿನಾಸೆಗೂ ಮೋಹಕ್ಕೂ ಒಳಗಾಗದೆ ನಿಸ್ವಾರ್ಥ ಸೇವೆಯನ್ನು ನಡೆಸಿಕೊಂಡು ಬಂದವರು. ತಮ್ಮ ಸತತ ಪರಿಶ್ರಮ, ನಿಷ್ಠೆಯಿಂದಾಗಿ ಇವತ್ತು ಇಡೀ ಜಗತ್ತೇ ನಿಬ್ಬೆರಗಾಗಿ ರಾಘವೇಂದ್ರನ ಸಾಧನೆಯನ್ನು ಕೊಂಡಾಡುವಂತೆ ಮಾಡಿತೆ. ಕ್ರಿಕೆಟಿಗನಾಗಬೇಕು, ದೇಶವನ್ನು ಪ್ರತಿನಿಧಿಸಬೇಕು ಎಂದು ಮನಬಿಟ್ಟ ಹುಡುಗನೊಬ್ಬ 2004ರ T20 ವಿಶ್ವಕಪ್ ವಿಜೇತ ತಂಡದ ಹೀರೋ ಆಗಿ ಹೊರಹೊಮ್ಮಿದ್ದು ನೋಡಿದರೆ ಮಾತುಗಳೇ ಬಾರದಂತಾಗಿ ಬಿಡುತ್ತದೆ. ಯಾರು ಎಷ್ಟೇ ವೇಗದಲ್ಲಿ ಬೌಲಿಂಗ್ ಮಾಡಿದರೂ ನನಗೆ ನಿಧಾನವಾಗಿ ಕಾಣುತ್ತೆ, ಇವರಿಂದಾಗಿಯೇ ನಾನು ವೇಗದ ಬೌಲರ್ಗಳನ್ನು ಲೆಕ್ಕಿಸುವುದಿಲ್ಲ ಎನ್ನುವ ರಘು ಅವರ ಕುರಿತು ವಿರಾಟ್ ಕೊಹ್ಲಿಯವರ ಈ ಮಾತನ್ನು ಕೇಳಿದರೆ ಮೈ ರೋಮಾಂಚನಗೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಅಭ್ಯಾಸದ ವೇಳೆ ಕನಿಷ್ಠ 10 ಲಕ್ಷಕ್ಕೂ ಅಧಿಕ ಚೆಂಡುಗಳನ್ನು ಎಸೆದ ಅನುಭವ ಹೊಂದಿರುವ ರಾಘವೇಂದ್ರರವರ ರಟ್ಟೆಯ ಬಲದಿಂದ ನುಗ್ಗಿ ಬರುವ ಎಸೆತಗಳನ್ನು ಎದುರಿಸಲು ಸಾಧಾರಣ ಧೈರ್ಯ ಸಾಲದು. 150 ಕಿಮಿ ವೇಗದಲ್ಲಿ ಬಂದಪ್ಪಳಿಸುವ ಮಿಂಚಿನ ವೇಗದ ಚೆಂಡುಗಳವು. ಸೈಡ್ ಆರ್ಮ್ ಎಂಬ ಸಾಧನ ರಘು ಕೈಯಲ್ಲಿದ್ದಾಗ ಇವನಷ್ಟು ವೇಗದಲ್ಲಿ ಚೆಂಡೆಸೆಯುವ ಮತ್ತೊಬ್ಬ ಥ್ರೋಡೌನ್ ತಜ್ಞ ಜಗತ್ತಿನಲ್ಲೇ ಇಲ್ಲ.
ಟೀಮ್ ಇಂಡಿಯಾದ ಖ್ಯಾತ ಥ್ರೋಡೌನ್ ಸ್ಪೆಷಲಿಸ್ಟ್ ಆಗಿ ಹೊರಹೊಮ್ಮಿದ ರಾಘವೇಂದ್ರ ದಿವಗಿಯವರ ಯಶೋಗಾಥೆಯನ್ನು ನೀವು ಕೇಳಿದರೆ ಇನ್ನಷ್ಟು ಪ್ರೀತಿ ಅಭಿಮಾನ ಮೂಡುವುದರಲ್ಲಿ ಸಂದೇಹವಿಲ್ಲ. ಬಾಲ್ಯದ ದಿನಗಳಲ್ಲಿ ಕ್ರಿಕೆಟ್ ಆಡುವ, ಅದರಲ್ಲೇನಾದರೂ ಮಹತ್ತರ ಸಾಧನೆ ಮಾಡುವ ಹುಚ್ಚು ರಾಘವೇಂದ್ರರವರಿಗೆ. ಅವನ ತಂದೆಗೋ ಬ್ಯಾಟ್ ಬಾಲ್ ಕಂಡರೆ ಆಗದಂತಹ ಕೋಪ. ನಿತ್ಯ ತಂದೆ ಮಗನ ಈ ವಾಗ್ವಾದಕ್ಕೆ ತೆರೆ ಎಳೆಯಲೇಬೇಕು. ತಾನು ಜೀವಕ್ಕಿಂತ ಹೆಚ್ಚು ಪ್ರೀತಿಸುವ ಕ್ರಿಕೆಟ್ ಆಟದಲ್ಲಿ ದಿಗ್ಗಜನಾಗಿ ತಂದೆಯ ಎದುರು ನಿಲ್ಲಬೇಕೆಂಬ ಅದಮ್ಯ ಸಂಕಲ್ಪ ತೊಟ್ಟು ಜೇಬಿನಲ್ಲಿದ್ದ ಕೇವಲ 21 ರೂಗಳ ಧೈರ್ಯದೊಂದಿಗೆ ಕುಮಟಾದಿಂದ ಕರ್ನಾಟಕದ ಹುಬ್ಬಳ್ಳಿಗೆ ತಲುಪಿದರು ರಾಘು ದಿವಗಿ. ಸರಿಯಾಗಿ ಕುಮಟಾ ಮಾರುಕಟ್ಟೆಯನ್ನೇ ನೋಡಿರದ ಹುಡುಗ ಹುಬ್ಬಳ್ಳಿಗೆ ತಲುಪಿದಾಗ ಗುರುತು ಪರಿಚಯ ಏನೂ ಇರಲಿಲ್ಲ. ಒಂದಷ್ಟು ದಿನ ಬಸ್ ಸ್ಟ್ಯಾಂಡ್ನಲ್ಲಿ, ದೇವಸ್ಥಾನದಲ್ಲಿ ವಾಸ. ಕೊನೆಗೆ ಎಲ್ಲಿಯೂ ಆಶ್ರಯ ಸಿಗದೆ ವರ್ಷಗಟ್ಟಲೆ ಸ್ಮಶಾನದಲ್ಲಿ ವಾಸಿಸುತ್ತಾ ಹುಬ್ಬಳ್ಳಿಯಲ್ಲಿ ನಡೆಯುವ ಕ್ರಿಕೆಟ್ ಆಟಗಳು, ಪಂದ್ಯಗಳು, ಅವಕ್ಕೆ ಸಂಬಂಧಿಸಿದ ವ್ಯಕ್ತಿಗಳೊಡನೆ ಸಂಪರ್ಕ, ಹೀಗೆ ತನ್ನ ಕ್ರಿಕೆಟ್ ಕನಸಿಗೆ ಬಣ್ಣ ತುಂಬಲು ಹಗಲಿರುಳು ತುಡಿತ. ಅದರ ಪ್ರತಿಫಲ ಎಂಬಂತೆ ಇಲ್ಲಿನ BDK sports ಫೌಂಡೇಶನ್ನಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳುತ್ತಾರೆ. ಅಲ್ಲಿಂದ ಮುಂದೆ ಸಾಗುವ ಕ್ರಿಕೆಟ್ ಪ್ರಯಾಣ ಇವರನ್ನು 2002, 2003ರಲ್ಲಿ 16 ಹಾಗೂ 17 ವರ್ಷದ ಒಳಗಿನವರ ವಿಭಾಗದಲ್ಲಿ ಆಫ್ ಸ್ಪಿನ್ನರ್ ಕ್ರಿಕೆಟ್ ಪಟುವಾಗಿ ಧಾರವಾಡ ಝೋನ್ ಪ್ರತಿನಿಧಿಸುವಂತೆ ಮಾಡುತ್ತದೆ. ಇನ್ನೇನು ಕನಸು ನನಸಾಗುವ ಸಮಯ ಬಂದೇ ಬಿಟ್ಟಿತು ಎನ್ನುವಷ್ಟರಲ್ಲೇ ಕೈ ಮುರಿದು ಇವರ ಉತ್ಸಾಹಕ್ಕೆ ತಣ್ಣೀರು ಸುರಿಯುತ್ತದೆ. ಆದರೇನು, ಕೈ ಮುರಿದಿತ್ತೇ ಹೊರತು ಕನಸು ಮುರಿಯಲಿಲ್ಲ. ಈ ಅನಿರೀಕ್ಷಿತ ಹೊಡೆತ ಅವರನ್ನು ಕ್ರಿಕೆಟಿಗನಾಗುವ ಕನಸಿಗಿಂತಲೂ ಒಂದು ಹೆಜ್ಜೆ ಮೇಲಕ್ಕೆ ಒಯ್ಯುತ್ತದೆ. ಕ್ರೀಡಾಪಟುಗಳಿಗೆ ತರಬೇತಿದಾರನಾಗುವಂತೆ ಮಾಡುತ್ತದೆ. ರಾಘು ಅವರ ಹಗಲಿರುಳೆನ್ನದ ಶ್ರಮ ಅವರನ್ನು ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಕರೆದೊಯ್ಯುತ್ತದೆ. ಅಲ್ಲಿ 2-3 ಕ್ಲಬ್ನಲ್ಲಿ ಕೆಲಸ ಮಾಡಿದ ಇವರನ್ನು ತಿಲಕ್ ನಾಯ್ಡು ಗಮನಿಸಿ ಜಾವಗಲ್ ಶ್ರೀನಾಥ್ ಅವರಿಗೆ ಪರಿಚಯಿಸುತ್ತಾರೆ. ಅದೇ ವೇಳೆ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ NCAಗೆ ಸೇರಿಕೊಂಡು ಕೋಚ್ ತರಬೇತಿ ಕೋರ್ಸ್ ಪೂರ್ಣಗೊಳಿಸುತ್ತಾರೆ. ಅಲ್ಲಿಂದ ಆರಂಭವಾದ ಜರ್ನಿ ಹಿಂದೆ ತಿರುಗಿ ನೋಡದಂತೆ ಮುನ್ನಡೆಸುತ್ತದೆ. 2011ರಲ್ಲಿ ಟೀಮ್ ಇಂಡಿಯಾದ ತರಬೇತಿ ಸಹಾಯಕರಾಗಿ ತಂಡ ಸೇರಿಕೊಂಡ ಇವರು ಜಾವಗಲ್ ಶ್ರೀನಾಥ್, ಸಚಿನ್ ತೆಂಡೂಲ್ಕರ್, ಟೀಮ್ ಇಂಡಿಯಾದ ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಸೇರಿದಂತೆ ಇಡೀ ತಂಡದ ಅಚ್ಚುಮೆಚ್ಚಿನ ರಾಘುವಾಗಿ ಬೆಳೆಯುತ್ತಾರೆ. ಕೋಚ್ಗಳಾದ ವಿಜಯ್ ಭಾರದ್ವಾಜ್, ಪವನ್ ದೇಶಪಾಂಡೆ ಮತ್ತಿತರರಿಂದ ಪ್ರಶಂಸೆಯನ್ನು ಗಳಿಸುತ್ತಾರೆ.
ಕೊಹ್ಲಿ ಪಡೆ ಕಾಂಗಾರುಗಳ ನಾಡಿನಲ್ಲಿ ಪರಿತಪಿಸಿದ್ದು ಯಾರಿಗೆ ಅಂತೀರಾ? ಅದೇ ಕನ್ನಡಿಗ ರಘುಗಾಗಿ.
2017ರ ಚಾಂಪಿಯನ್ಸ್ ಟ್ರೋಫಿಯ ಸಂದರ್ಭದಲ್ಲಿ ಸ್ವತಃ ವಿರಾಟ್ ಕೊಹ್ಲಿ, ಇಂದು ನನ್ನ ಯಶಸ್ಸಿನಲ್ಲಿ ಈ ವ್ಯಕ್ತಿಯ ಪಾತ್ರ ದೊಡ್ಡದಾಗಿದೆ, ಆದರೆ ಅವನ ಕಠಿಣ ಪರಿಶ್ರಮ ಕೆಲವೊಮ್ಮೆ ಜಗತ್ತಿನ ಗಮನಕ್ಕೆ ಬರುವುದಿಲ್ಲ ಎಂದು ಪ್ರಶಂಸಿಸಿರುವುದು ರಾಘು ಅವರ ಕಾರ್ಯಕ್ಷಮತೆಗೆ ಸಾಕ್ಷಿಯಾಗಿದೆ. ಥ್ರೋಡೌನ್ ಸ್ಪೆಷಲಿಸ್ಟ್, ಟೀಮ್ ಇಂಡಿಯಾದ ತರಬೇತಿದಾರ Raghavendra ಸೈಡ್ ಆರ್ಮ್ ಎಂಬ ಸಾಧನದೊಂದಿಗೆ 150 ಕಿಮಿ ಸ್ಪೀಡ್ನಲ್ಲಿ ಅವರು ಹಾಕುವ ಬಾಲ್ಗಳನ್ನು ಎದುರಿಸಲು ಧೈರ್ಯ ಬೇಕು ಎಂದು ರೋಹಿತ್ ಶರ್ಮಾ ಹೇಳುತ್ತಾರೆ. ಪ್ರಾಕ್ಟೀಸ್ ಸೆಸ್ನಲ್ಲಿ ರಾಘು ಅವರ ಬೌನ್ಸರ್ಗಳು, ಶಾರ್ಟ್ ಪಿಚ್ ಬಾಲ್ಗಳನ್ನು ಎದುರಿಸಲು ಬ್ಯಾಟರ್ಗಳಿಗೆ ಧೈರ್ಯ ತುಂಬುತ್ತದೆ ಎನ್ನುತ್ತಾರೆ ವಿರಾಟ್ ಕೊಹ್ಲಿ. ಆಕಾಶದೆತ್ತರಕ್ಕೆ ಬಾಲ್ ಎಸೆಯುವ ಇವರು ಕ್ಯಾಚ್ ಹಿಡಿಯಲು ಕೂಡ ಪ್ರಾಕ್ಟೀಸ್ ಮಾಡಿಸುತ್ತಾರೆ. ಸಾದಾ ಸೀದಾ ವೇಷದಲ್ಲಿ ಗುರುತಿಸಿಕೊಳ್ಳುವ ರಾಘು ವಾಸ್ತವವಾಗಿ ತೆರೆಮರೆಯಲ್ಲೇ ಕಾರ್ಯನಿರ್ವಹಿಸುತ್ತಾರೆ. ಭಾರತೀಯ ಕ್ರಿಕೆಟ್ ತಂಡದ ಬೆನ್ನೆಲುಬಾಗಿರುವ ಅವರು ಆಟಗಾರರಿಗೆ ನಿರಂತರವಾಗಿ ಬೆಂಬಲ ನೀಡುತ್ತಿದ್ದು, ಕರ್ನಾಟಕದ ಹೆಮ್ಮೆಯ ಪುತ್ರ ಎಂದು ಹೇಳಿಕೊಳ್ಳಲು ಖುಷಿಯಾಗುತ್ತದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ದಿವಿಗೆಯವರಾದ ರಾಘು ಅವರ ಒಂದು ಕ್ರಿಕೆಟ್ ಜೀವನದ ಭವಿಷ್ಯ ಇನ್ನು ಮುಂದಿನ ದಿನಗಳಲ್ಲಿ ಉಜ್ವಲವಾಗಲಿ, ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಯಶಸ್ಸನ್ನು ನೀಡಲಿ ಎನ್ನುವ ಆಶಯದೊಂದಿಗೆ ಕೋಟ್ಯಂತರ ಕ್ರಿಕೆಟ್ ಅಭಿಮಾನಿಗಳ ಪರವಾಗಿ ಅವರಿಗೆ ನಾವು ಶುಭವನ್ನು ಹಾರೈಸೋಣ. ಧನ್ಯವಾದಗಳು. Thank you.